ಮೀನು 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 ಮೀನು, ಬಾಂಗಡೆ ಮೀನು, ಜಿಲೇಬಿ ಮೀನು, ಕಟ್ಲಾ ಮೀನು. ಬಾರಜೋ ತಗಬಾ, ಯಾವ್ದು ಬೇಕಿತ್ತು ಮೀನು? ರಂಗಜೋ ಬಾ ಬಾ.
ಇಲ್ಲ ಏನ್ಲ ಪಾಪ ಸಮಾಚಾರ? ಅಲ್ಲೇ ಅಪರೂಪ ಆಗ್ಬಿಟ್ಟಪ್ಪ, ಕಾಣ್ತಾನೆ ಇರಲ್ಲ. ಅಲ್ಲೇ ನಿನ್ ಮಕ ನೋಡಿನೇ ನಾವು 5-6 ತಿಂಗಳಾಯ್ತಪ್ಪ. ಮೊದ್ಲಂತೂ ಹೆಂಗ ಮೀನ್ ಗೀನೆಲ್ಲ ತಗೊಂಡು ಮಾರ್ಕೊಂಡ್ ಬರ್ತಿದ್ದೆ, ಇವಾಗ ಇವಾಗ ಯಾಕೆ ಬರ್ತಾನೆ ಇಲ್ವಲ್ಲ? ಎಲ್ಲೋಗಿದ್ದೆ, ಕಾಣ್ತಿರಿಲ್ಲ. ಏ ರಂಗಜ, ಎಲ್ಲೋಗನಜ, ಹುಷಾರಿರಲ್ಲ ಸ್ವಲ್ಪ, ಅದಕ್ಕೆ ಒಂದ್ 4-5 ತಿಂಗಳು ಬರಕ್ ಆಗ್ಲಿಲ್ಲ ಕಣಜ, ಅಷ್ಟೇನೇನೆ, ಇನ್ನೇನಿಲ್ಲ. ಹುಷಾರಿರಲ್ಲ. ಏನಾಗಿತ್ಲ ಪಾಪ? ಏನಾಗಿತ್ತು ನಿನ್ಗಂತದು? ಇಲ್ಲೇ ಅಂತದೇನ್ ಆಗಿರಲ್ಲ ಕಣಜ. ನಮ್ಮೂರ ಹತ್ರ ಕ್ರಾಸಿಂಗ್ ಐತ್ ನೋಡು, ಇತ್ಲಾಗಿಂದ ಮೀನು ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಹೋಗ್ತಿದ್ದೆ. ಅತ್ಲಾಗಿಂದ ನನ್ನ ಮಗಂದು ನಾಯಿ ಅಡ್ಡ ಬಂದ್ಬಿಡ್ತು ಕಣಜ. ನಾಯಿ ಅಡ್ಡ ಬಂದು ಅದಕ್ಕೆ ತಪ್ಸಕ್ ಹೋಗಿ ನನ್ನ ಗಾಡಿನೂ ಎಲ್ಲಾನು ಸ್ಕಿಡ್ ಆಗ್ಬಿಟ್ಟು ಬಿದ್ದು ಕಾಲು ಒಂದ್ ಸ್ವಲ್ಪ ಏಟಾಗಿತ್ತು. ಅದಕ್ಕೆ ಡಾಕ್ಟ್ರ್ ಬೇರೆ 5-6 ತಿಂಗಳು ರೆಸ್ಟ್ ತಗೋಬೇಕು, ಎತ್ಲಾಗೂ ಹೋಗಂಗಿಲ್ಲ ಅಂತ ಹೇಳಿದ್ರು. ಅದಕ್ಕತ್ಲಾಗಿ ಸರಿ ಆಗೋರ್ಗತ್ಲಾಗಿ ರೆಸ್ಟ್ ತಗೊಂಡು ಇವಾಗ ಬರ್ತಿದ್ದೀನಿ ನೋಡು. ಇನ್ಮೇಲಿಂದ ಬರ್ತೀಂತ ದಿನಾಲೂ ವಾರಕ್ಕೊಂದ್ 2-3 ಸಲಿನಾದ್ರೂ ನಾನು ಬರ್ತಿರ್ತೀನಿ ಅವಾಗ ಅವಾಗ ಮೀನ್ ಮಾರ್ಕೊಂಡು. ಹೌದೇನ್ಲ ಪಾಪ? ಸರಿ ಬಿಡ್ಲ ಪಾಪ, ಹೆಂಗ ದೇವ್ರ ದಯದಿಂದ ಅಂಥದ್ದೇನೋ ಆಗಿಲ್ವಲ್ಲ, ಹೆಂಗ ಆರಾಮಾಗಿದೆಯಲ್ಲ, ಅಷ್ಟೇ ಸಾಕು ಬಿಡ್ಲ ಪಾಪ ಹೆಂಗ. ಮತ್ತೆ ಇನ್ನೇನ್ ಸಮಾಚಾರ? ಯಾವ ತಂದಿಯೋ ಮೀನು? ಯಾವ್ಯಾವ ತಂದಿದೀಯಾ? ಗಳಜ ಜಿಲೇಬಿ ಐತೆ, ಕಟ್ಲ ಐತೆ, ಕಾಮನ್ ಕಾರ್ಕ್ ಐತೆ, ರಘು ಮೀನ್ ಐತೆ, ಯಾವ್ದು ಬೇಕಿತ್ತು ನಿನ್ಗೆ? ಬಾ ತಗಬಾ, ಚೆನ್ನಾಗಿರೋವಿದಾವೆ. ಇವಾಗಿನ ಕೆರೆಯಿಂದ ಬಲೆಯಿಂದ ಬಿಡ್ಸ್ಕೊಂಡ್ ಬಂದಿರೋದಿದಾವೆ, ಭಾಳ ಚೆನ್ನಾಗಿದಾವ, ಬಾರಜ ತಗಬಾರಜ. ಯಾವ್ಯಾವ್ದಿದಾವ ಮೀನು? ಚೆನ್ನಾಗಿದಾವ ಮೀನು? ಯಾವ್ದು ಅಳಸಿರೋ ಗಿಳ್ಸಿರೋದು ಯಾವ್ದಾರ ಅಕ್ಕಮಂದಿಯ ಏನ್ಲ ಪಾಪ ನೀನು? ನೋಡ್ದೆ ನೀನ್ ಮಾತಾಡೋದು. ಅಲ್ಲ ಕಣ ಜೋ, ನಾನು ಇಷ್ಟು ದಿವಸ ಮಾರ್ಕೊಂಬಂದಿದ್ದೀನಿ, ವ್ಯಾಪಾರ ಮಾಡಿದೀನಿ, ಯಾವತ್ತಾದ್ರೂ ನನ್ನ ಸರ್ವಿಸಲ್ಲಿ ಯಾವತ್ತಾದ್ರೂ ಇಂಥ ಮೀನ್ ಕೊಟ್ಟೋಗಿದ್ದೇನೆ ನಿನಗೆ? ನೀನೇ ಹೇಳಪ್ಪ. ಏ ಇಲ್ಲ ಕಳ್ಳೆ ಪಾಪ, ಸುಮ್ನೆ ಹೇಳ್ದೆ ಪಾಪ, ನೀನು ತಾವೇನ್ ತಗೊಂಬರಲ್ಲ, ಚೆನ್ನಾಗಿರೋ ಮೀನ್ ತಗೊಂಬರ್ತೀಯ. ಏನಂದ್ರೆ ಬಾಯಿ ಮಾತಿಗೆ ಒಂದು ಮಾತು ಹೇಳ್ದೆ ಅಷ್ಟೇ. ಯಾವ್ದು ತಂದಿಯೋ ಮೀನು, ಯಾವ್ದಾವ್ದಿದಾವೆ? ಏ ನಿನ್ಗೆ ಗೊತ್ತಿಲ್ವೇನೋ ಇನ್ನೇನು, ಮಾಮೂಲಿ ಜಿಲೇಬಿ ಮೀನು, ರಘು ಮೀನು, ಕಟ್ಲಾ ಐತೆ, ಕಾಮನ್ ಕಾರ್ಕ್ ಐತೆ. ನಿನ್ಗೆ ಯಾವ್ದು ಬೇಕಿತ್ತು ಬಾ ತಗಬಾ. ಎಲ್ಲ ದೊಡ್ಡವೇ ಇದಾವೆ, ಇವಾಗಿನ್ನೂ ಫ್ರೆಶ್ ಇಟ್ಕೊಂಬಂದಿರೋದು. ಬಾರ ಜೋ, ಭಾಳ ಚೆನ್ನಾಗಿರೋದು ಬಾ ತಿನ್ನಕ್ಕೆ. ಆಹಾ, ನೀನ್ ನೋಡಿ ನೀನು ಮಾತಾಡೋದು ನೀನು. ತಗೊಳದೇನೋ ತಗಂತೀನಿ ಕಳ್ಳ ಪಾಪ, ಅದೇನಿಲ್ಲ ತೊಂದ್ರೆ. ಆದ್ರೆ ಏನ್ ಮಾಡೋದು, ನಾನು ಬೇರೆ ಹೊಲತಾ ಹೊಲ್ಟಿದ್ದೀನಿ. ತಿರ್ಗಾ ತಗೊಂಡೋಗಿ ಅತ್ಲಾಗಿಂದ ತಗೊಂಬರೋಷ್ಟೊತ್ತಿಗೆ ಬಿಸಿಲಲ್ಲಿ ಹಾಳಾಗೋಗ್ಬಿಡುತ್ತೆ. ಅದನ್ನ ಏನಿದ್ರು ಬಿರ್ನೆ ತೊಳೆದು ಮನೇಲಿ ಸಾಂಬಾರ್ ಮಾಡಿದ್ರೆ ಸರಿ ಕಣಪ್ಪ, ಇಲ್ಲಾಂದ್ರೆ ನನ್ನ ಮಗಂದು ಮೀನು ಹಾಳಾಗೋಗ್ಬಿಡ್ತವೆ. ತಿರ್ಗಾ ನಾನು ಹೊಲತಾವಿಂದ ಬರೋಷ್ಟೊತ್ತಿಗೆ ನೀನು ಬೇರೆ ಇರೋದೇ ಇಲ್ಲ. ಏನು ಮಾಡೋದಂತ ಗೊತ್ತಾಗ್ತಿರ್ಲ ಕಳ್ಳ ಪಾಪ. ಒಂದು ಕೆಲಸ ಮಾಡ್ಲ ಪಾಪ ಹಂಗಾರೆ, ನಮ್ಮ ಅಜ್ಜಿ ಮಂತಾವಲನೇ ಇದ್ದಾಳೆ, ನಿನ್ಗೇನು ಮನೆ ಗೊತ್ತೈತಲ್ಲ ಇನ್ನೇನು, ಹೋಗ್ಬಿಟ್ಟು ಒಂದು 2 kg jalebi ಕೊಟ್ಟು ಬಾ, ಹಂಗೇನೇ ಒಂದು 3 kg common car ಕೊಟ್ಟು ಬಾ. ಮೊಟ್ಟೆ ಬಿದ್ರೆ ಮೊಟ್ಟೆ ಮೀನೇನೆ ಆರಿಸ್ಕೊಟ್ ಬಾರೋ. ಭಾಳ ಚೆನ್ನಾಗಿರುತ್ತೆ. ಆ ಮೊಟ್ಟೆದು ಒಂದ್ ಕಡೆ ಇದು ಮಾಡ್ಸಿರೋ ಮಾತ್ರ ಭಾಳ ಚೆನ್ನಾಗಿರುತ್ತೆ ಕಣ ತಿನ್ನಕ್ಕೆ. ಹಂಗಾಗಿ ಕೊಟ್ಬಾ, ಒಂದ್ 2 kg jalebi ಕೊಟ್ಬಾ, ಹಂಗೇನೇನೆ ಕಾಮನ್ ಕಾರ್ಕ್ ಒಂದು 3-4 kg ಕೊಟ್ಬಾ, ಸರಿನಾ? ಭಾಳ ಚೆನ್ನಾಗಿರುತ್ತೆ ಆ ಜಿಲೇಬಿ ಮೀನು. ಆ ಬೋಂಡು ಟೈಪ್ ಮಾಡಿಸ್ ತಿನ್ನಕ್ಕೆ ಕಬಾಬ್ ಟೈಪ್ ಮಾಡುತ್ತೆ ನಮ್ಮ ಅಜ್ಜಿ.
ನಮ್ಮ ಅಜ್ಜಿನೂ ನಮ್ಮ ಹುಡುಗಿ ಇದ್ದಾಳಲ್ಲ, ಭಾಳ ಚೆನ್ನಾಗಿ ಮಾಡ್ತಾರೆ, ತಿನ್ನಕ್ಕೆ ಭಾಳ ಚೆನ್ನಾಗಿರುತ್ತೆ. ಹಾಂ, ಕೊಟ್ಟೋಗಪ್ಪ ಹಂಗೇನೇನೆ. ಹಾಂ, ನಾನು ಯಾವತ್ತಾದ್ರೂ ಮುಂದಿನ ವಾರ ಏನಾರು ಬಂದರೆ ದುಡ್ಡು ಕೊಡ್ತೀನಿ, ಇವಾಗ ಕಾಸಿಲ್ಲ. ಹಾಂ, ಬೇಜಾರು ಮಾಡ್ಕೋಬೇಡ ಮತ್ತೆ ಕಾಸು ಕೊಡ್ತಿಲ್ಲ ಅಂತ. ಕಾಸು ಬೇಕಾದ್ರೆ ನಾನು ಮುಂದಿನ ವಾರ ಕೊಡ್ತೀನಿ, ಕೊಟ್ಟೋಗ್ಲ ಪಾಪ. ಹಾಂ, ಇಲ್ಲ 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 ಇಲ್ಲ, ನೋಡ್ದೇನೆ ಈ ಅಜ್ಜಿ ಮಾತಾಡೋದು ಹೆಂಗೆ ಮಾತಾಡುತ್ತಂತವು. ಹಾಂ, ಹಂಗಾರೆ ನೀನೇನು ಊರ್ ಬಿಟ್ಟು ಹೋಗ್ತೀಯನೋ ಜೋ, ದುಡ್ಡು ಕೊಡ್ದಂಗೆ ಹೋಗಿ ಕೊಡುವಂತೆ. ಅಜ್ಜಿ ಕೈಲಿ ಕೊಟ್ಟೋಗ್ತೀನಿ ನಾನು. ಹಾಂ, ನೀನು ದುಡ್ಡು ಯಾವಾಗ್ಲಾರು ಸಿಕ್ಕಾಗ್ಬೇಕಾದ್ರೆ ಕೊಡುವಂತೆ. ಹೋಗಿ ನೀನು ಹೊಲತ್ತ ಬೇರೆ ಹೋಗ್ತಿದ್ದೀನಂತಿದ್ಯಾ, ಹೋಗು, ನಾನು ಕೊಟ್ಟೋಗ್ತೀನಿ. ಸರ್ಕೊಳ್ಳ ಪಾಪ, ಹಂಗಾರೆ ಬರೋನಿಲ್ಲ ನಾನು. ಗೌರಜ್ಜಿ, ಯೋ ಗೌರಜ್ಜಿ, ಗೌರಜ್ಜಿ. ಈ ಅಜ್ಜಿ ಎಷ್ಟು ಕೂಗಿರೋನು ಬರ್ತಿಲ್ವಲ್ಲಪ್ಪ. ಹಾಂ, ಮಂತ ಹೋಯ್ತೋ ಏನು, ಈ ಅಜ್ಜಿನೂ ಎಲ್ಲಾರ ಹೊಲತ್ತಾವೋ ತೋಟದ ಕಡೆ ಏನಾರು ಹೋಗೈತೋ ಏನೋ. ಹಾಂ, ಆ ಅಜ್ಜಿ ನೋಡಿದ್ರೆ ಮೀನ್ ಬೇರೆ ಮಂತ ಹೋಗಿ ಕೊಟ್ಟು ಬರ್ಲ ಪಾಪ ಅಂತ ಹೇಳೈತೆ, ಕೊಟ್ಟೋಗ ಅಂತ. ಹಾಂ, ನಾನೀಗ ಕೊಟ್ಟೋಗ್ಲಿಲ್ಲ ಅಂದ್ರೆ ಸರಿ ಆಗುತ್ತಾ? ಅಜಯ್, ಗೌರಜ್ಜಿ.
ಇದ್ಯಾಕಣ ಹಿಂಗ್ ಕೂಕಣ್ತಿದ್ಯೋ? ಯಾರ್ ನೀವು? ನಮ್ಮ ಅಜ್ಜಿಗೆ ಹಿಂಗ್ ಕೂಕಣ್ತಿದ್ಯಲ್ಲ ಯಾಕಣ?
ಎಲ್ಲ ಪಾಪ, ನಿಮ್ಮ ಅಜ್ಜಿ ಇಲ್ವೇನೋ? ಹಾಂ, ಒಡಗು, ನಿಮ್ಮ ಅಜ್ಜಿ ಇದ್ರೆ ಕರ್ಕೊಂಬ ಒಡಗ್ಲ. ನಿಮ್ಮ ತಾತ ಬೇರೆ ಹೇಳ್ ಕಳ್ಸೈತೆ ಮೀನ್ ಕೊಟ್ಟೋಗು ಅಂತ. ಮೀನ್ ತಗೊಂಬಂದಿದ್ ನೋಡು, ನಿಮ್ಮ ಅಜ್ಜಿಗೆ ಹೋಗಿ ತಗೊಂಡತ್ತೇನೆ ನೋಡು, ಕೇಳು ಹೋಗು.
ಇದೇನಣ್ಣ ಮೀನ ಇವು? ಏನಣ್ಣ ಇಷ್ಟಿಷ್ಟಪ್ಪ ಇದಾವೆ? ತಡಿ ತಡಿ, ತಡಿ ಒಂದ್ರೇಟು ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ, ಇಲ್ಲೇ ಇರು ಅಣ್ಣ. ಎಲ್ಲ ಹೋಗ್ಬೇಡ ಕಣಣ್ಣ, ತಡಿ ಅಣ್ಣ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ. ಒಳಗಡೆ ಐತೆ, ತಡಿ ಕರ್ಕೊಂಬರ್ತೀನಿ.
ಪಾಪ ಒಡಗೋಲ್ಲ, ನನಗೆ ಗೊತ್ತಾಯ್ತು ಕಣ್ ಒಡಗು. ಇನ್ನು ನಾನು ಮುಂದ್ಲೂರಿಗೆಲ್ಲ ಹೋಗ್ಬೇಕು, ಒಡಗ್ಲ, ಮೀನ್ ಹಾಳಾಗೋಗ್ಬಿಡ್ತಾವ್ ಕಣವು, ಗಂಟೆಗಟ್ಲೆ ನಿನ್ಕಣಂಗಿಲ್ಲ. ಒಡಗಪ್ಪ, ಕರ್ಕೊಂಬ ನಿಮ್ಮ ಅಜ್ಜಿಗೆ.
ತಡಿ ಅಣ್ಣ, ಇಲ್ಲೇ ನೆನೆ ಒಳಗಡೆ ಐತೆ, ನಮ್ಮ ಅಜ್ಜಿ ಏನೋ ಕೆಲಸ ಮಾಡ್ತೈತೆ, ಹೋಗ್ ಕರ್ಕೊಂಬರ್ತೀನಿ ತಡಿ ಒಂದ್ರೇಟು. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಏ ಅಜಯ್, ಏನ್ ಮಾಡ್ತಿದ್ಯಾ? ಬಾರಜಿ ಇಲ್ಲಿ ಹೊರಕ್ಕೆ. ಮೀನ್ ನನ್ನ ಬಂದ ಕಣಜಿ, ಮೀನ್ ತಗೊಂಡು ಬಾಯ್ಲೆ ಬಾಯ್ಲೆ. ತಾತ ಬೇರೆ ತಗೋಬೇಕಂದೈತಂತೆ, ಓಡ ಬಾಯ್ಲೆ. ಇದ್ಯಾಗ್ಲ ಪಾಪಣ್ಣ ಹಿಂಗ್ ಕೂಕಣ್ತಿದೀಯೋ? ನಾನೇನ್ ಮನೇಲಿ ಕೆಲ್ಸ ಗಿಲ್ಸ ಏನು ಮಾಡೋದ್ ಬೇಡವಲ್ಲ ಪಾಪ, ಹಿಂಗ್ ಕೂಕಣ್ತಿರ್ತೀಯ? ಅದ್ಯಾಕೆ ಹಿಂಗ್ ಕೂಕಣ್ತಿದ್ದೆ? ಯಾಕೆ ಏನಾಯ್ತು? ನೋಡ್ದೆ ಈ ಅಜ್ಜಿ ಹೆಂಗ್ ಬೈತಂತ. ಅಜಯ್, ನಾನೇನು ಬೇಕು ಬೇಕು ಅಂತ ಏನ್ ಕೂಗ್ಲಿಲ್ಲ ನಿನ್ಗೆ. ಮತ್ತೆ ಆ ಮೀನ ಅಣ್ಣ ಬಂದೈತ್ ನೋಡಿಲಿ, ಆ ಅಣ್ಣ ಮೀನ್ ತಗೊಂಬಂದೈತೆ. ತಾತ ಏನ ಹೇಳ್ ಕಳ್ಸಿತ್ತಂತೆ, ಮೀನ್ ತಗೋಬೇಕು ಕೊಟ್ಟೋಗು ಮಂತವಂತ. ಅದಕ್ಕ ಅಣ್ಣ ಕೊಟ್ಟೋಗೋಗ್ ಬಂದೈತೆ. ತಗಬಾ, ಯಾವ್ದ್ಯಾವ್ದು ಬೇಕು ಬಿರ್ನೆ ತಗೊಂಬಾರಜಿ, ಆ ಅಣ್ಣ ಬೇರೆ ಅರ್ಜೆಂಟ್ ಮಾಡ್ತೈತೆ. ಲೇ ಪಾಪ ಜಯಣ್ಣ, ನೀನೇನ್ಲ ಏನ ಗುರ್ತ ಹಿಡಿಯಕ್ಕಾಗಲ್ಲ ಹಂಗಾಗ್ಬಿಟ್ಟಿಯು? ದಾಡಿ ಗಿಡಿ ಎಲ್ಲ ಬಿಡ್ಕೊಂಡು ಯಾಕ? ಅಲ್ಲೇ 5-6 ತಿಂಗಳಾಯ್ತಪ್ಪ, ಈ ಕಡೆ ಬರ್ತಾನೆ ಇರಲ್ಲ ವ್ಯಾಪಾರ ಮಾಡ್ಕೊಂಡು. 5-6 ತಿಂಗಳಿಂದ ನಿನ್ ಮಕಾನೆ ತೋರಿಸಿರಲ್ವಲ್ಲ. ಯಾಕೆ ಏನಾಗಿತ್ಲ ಪಾಪ?
ಏನಿಲ್ಲ ಕಣಜಿ, ಹುಷಾರಿರಲ್ಲ ಅದಕ್ಕೆ ಬರಲಿಲ್ಲ ಕಣಜಿ, ಅಷ್ಟೇ ನೆನೆ, ಇನ್ನೇನಿಲ್ಲ. ಹೋಗು, ಏನಾರನು ತಪ್ಲಿ ಗಿಪ್ಲಿ ತಗೊಂಬ ಒಡಗಜಿ. ಆ ಅಜ್ಜ ಹೇಳ್ ಕಳ್ಸೈತೆ ಅಲ್ಲೇ ನೆನೆ, ಹೊಲ್ತಾವೆಲ್ಲ ಹೋಗ್ತಿತ್ತು, ರೋಡಲ್ಲೇ ಸಿಕ್ತು ರಂಗಜ್ಜ. ಅದಕ್ಕೆ ಒಂದ್ 2 ಕೆಜಿ ಜಿಲಾಬಿನೂ ಒಂದ್ 3 ಕೆಜಿ ಕಾಮನ್ ಕಾರ್ ಕೊಟ್ಟೋಗಪ್ಪ ತೂಕ ಮಾಡಿ ಅಂತ ಹೇಳ್ ಕಳ್ಸಿತ್ತು, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ. ಒಡಗಜಿ, ನನಗೆ ಬಿರ್ನೆ ಬೇರೆ ಹೋಗ್ಬೇಕು. ಒಡಗು, ಏನಾರು ತಗೊಂಬ.
ಹೇಳ ಪಾಪ, ಮೀನು ಚೆನ್ನಾಗಿದಾವ ಏನ್ರ? ದೊಡ್ಡವಿದಾವ ಮೀನು? ದೊಡ್ಡವಿದಾವ ಚಿಕ್ಕವಿದಾವ?
ಈ ಅಜ್ಜಿ ನೋಡ, ಈ ಅಜ್ಜಿ ಹೆಂಗ್ ಮಾತಾಡುತ್ತೆ. ಅಲ್ಕಣಜಿ, ನಿನ್ ಕಂಡೆ ಮಾತಾಡ್ತಿದ್ಯಲ್ಲ, ಹೋಗ್ ನೋಡು, ನೋಡ್ ಆರಸ್ಕ ಯಾವ್ದು ಬೇಕು, ದೊಡ್ಡ ವಿಧಾವ ಇಲ್ಲ ಅಂತ ನಿನ್ಗೆ ಗೊತ್ತಾಗುತ್ತೆ. ಸುಮ್ನೆ ನಿನ್ಕೊಂಬಿಟ್ಟು ಹೇಳ್ತಿರತ್ತಿ ಅಜ್ಜಿ.
ಮೀನೇನೋ ಚೆನ್ನಾಗಿದಾವ್ ಕಳ್ಳ ಪಾಪ, ನೀನ್ ಬಹಳ ಚೆನ್ನಾಗಿರೋ ಮೀನೇ ತಗೊಂಬರ್ತೀಯ. ಆದ್ರೆ ಏನ್ ಮಾಡೋದಪ್ಪ, ನಂತ ಬೇರೆ ದುಡ್ಡಿಲ್ಲ. ನಮ್ಮ ಅಜ್ಜ ಬೇರೆ ಹೇಳ್ ಕಳ್ಸ್ಬಿಟ್ಟೈತೆ. ಈಗ ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲಪ್ಪ. ಆ ಅಜ್ಜ ಬೇರೆ ಸುಮ್ನಾರು ಇರಲ್ಲ, ಏನಿಲ್ಲ.
ಜೈ, ಆ ವಜ್ಜ ನಿನ್ಗೆ ದುಡ್ಡು ಕೊಡು ಅಂತ ಏನು ಹೇಳಿಲ್ಲ, ಮಂತವ ಕೊಟ್ಬಾರಪ್ಪ ಅಂತ ಹೇಳ್ತು ಅಷ್ಟೇ ನೆನೆ. ನೋಡಿ ತೂಕ ಮಾಡಿ ಕೊಟ್ಬಾ, ನಾನು ದುಡ್ಡು ಕೊಡ್ತೀನಿ ಮುಂದಿನ ವಾರ ಯಾವತ್ತಾದ್ರು ಬಂದಾಗ ಅಂತ ಹೇಳ್ತು ಅಷ್ಟೇ ನೆನೆ. ನೀನ್ ತಗ ಈಗ, ದುಡ್ಡೇನು ಕೊಡೋದು ಬೇಡ, ಸರಿನಾ? ಬಿರ್ನೆ ತಗಳ ಜೈ, ಒತ್ತಾಯ್ತು.
ಸರಿ ಕಳಪ್ಪ, ಆಯ್ತು ತಗೊಂತೀನಿ. ಒಂದ್ ಕೆಲಸ ಮಾಡು, ಆ ಜಿಲೇಬಿ ಒಂದ್ 2 ಕೆಜಿ ಹಾಕು, ಕಾಮನ್ ಕಾರ್ಕು. ಆ ಮೊಟ್ಟೆವು ಬಹಳ ಚೆನ್ನಾಗಿದಾವ್ ಕಳ್ಳಪ್ಪ, ಅದೊಂದು 3, 3.5 ಆಗಂಗೆ ಬರಂಗೆ ದೊಡ್ಡ ದೊಡ್ಡ ಮೀನೇ ಕೊಡಪ್ಪ. ಹಂಗೆ ನಮ್ಗಂತೂ ಅಲ್ಲೇ ಮೀನ್ ತಿಂದು ಬಹಳ ದಿವಸ ಆಗಿತ್ತು. ದೊಡ್ಡ ದೊಡ್ಡ 1.5 ಕೆಜಿ 2 ಕೆಜಿ ಬರ್ತಾವ್ ನೋಡು, ಅಂತವಿದ್ರೆ ನೋಡು ಚೆನ್ನಾಗಿರೋದು ಆರಿಸ್ಕೊಡು.
ನೀನೇ ತಗಳ ಜೈ, ನೀನೇ ಆರಿಸ್ಕ, ನಾನು ತೂಕ ಮಾಡ್ಕೊಡ್ತೀನಿ. ಅದು ಯಾವ್ದು ಬೇಕು ನೀನು ಆರಿಸ್ಕೊಂಡು ತಗಳ ಜೈ.
ನಿನ್ನ ಇನ್ನು ಚೆನ್ನಾಗಿರೋವೆ ನೋಡ್ಕೊಡ್ತೀಯಾ? ನಿನ್ ಬಗ್ಗೆ ನಮ್ಗೆ ನಂಬಿಕೆ ಐತ್ ಕಳ್ಳ ಪಾಪ. ಒಂದ್ ಕೆಲಸ ಮಾಡೋಣ ಪಾಪ, ನೀನ್ ಬೇರೆ ಸುಸ್ತಾಗಿ ಬಂದಿದ್ಯಾ, ಒಂದ್ ಕೆಲಸ ಮಾಡು, ಕುತ್ಕ ಒಂದ್ ಗಳಿಗೆ. ಅಕ್ಕಪಕ್ಕ ಅವರು ಇವ್ರು ತಗೊಂಡವ್ರು ಇರ್ತಾರೆ, ಹೋಗಿ ಹೇಳ್ ಬರ್ತೀನಿ, ಅವ್ರು ತಗೊಳ್ತಾರೇನಂತ ಪಾಪ. ಕುತ್ಕ ಒಂದ್ ರೇಟು.
ಸರ್ಕಣಜಿ ಆಯ್ತು, ಹೋಗ್ಬಾ ಹಂಗಾರೆ. ನಾನು ನೋಡಿ ಹಾಕಿರ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಚೆನ್ನಾಗಿರವೇ ನೋಡಿ ಆರ್ಸ್ ಹಾಕಿರ್ತೀನಿ. ಹಂಗೆ ನೀನೆ ಎಲೆ ಅಡಿಕೆ ಇದ್ರೆ ತಗೊಂಬಾರಜಿ ಒಂಚೂರು. ನನಗೂ ನಾನು ಊರಿಂದ ಹೊರಡ್ಬೇಕಾದ್ರೆ ಎಲೆ ಅಡಿಕೆನೂ ಹಾಕೊಂಬರ್ಲಿಲ್ಲ, ಏನಿಲ್ಲ, ತಿನ್ನಂಗಾಗ್ಬಿಟ್ಟೈತೆ. ಒಂದೆರಡು ಎಲೆ ಅಡಿಕೆ ಕೊಟ್ಟೋಗು ಹಂಗೆ.
ಇಲ್ಲ ಪಾಪ, ಒಂದ್ ರೇಟು ಹೋಗಿ ಕರೆದು ಬರ್ತೀನಿ, ಆಮೇಲೆ ಕೊಡ್ತೀನಿ. ತಡಿ ಒಂದ್ ರೇಟು. ನೇತ್ರಮ್ಮ, ಶಾಂತಮ್ಮ, ಲಕ್ಷ್ಮಕ್ಕ ಬರ್ರೆ ಇಲ್ಲಿ, ಮೀನ್ ತಗೊಂತೀನೇನ್ ಬರ್ರೆ. ಮೀನ ಬಂದ ಬರ್ರಿ ಬರ್ರಿ ಇಲ್ಲಿ, ಮೀನ್ ತಗೊಳ್ತೀರೇನು, ಬಾಳ ಚೆನ್ನಾಗಿದಾವ ಮೀನು. ಯಾಕಜ್ಜಿ ಹಿಂಗ್ ಕೂಕೊಂತಿದೀಯಾ? ಯಾಕೆ ಹಿಂಗ್ ಕೂಕರ್ದಿದ್ದು, ಯಾಕೆ ಏನಾಯ್ತಜ್ಜಿ? ಅಮ್ಮನಿ ಲಕ್ಷ್ಮಮ್ಮ, ಇನ್ನೇನು ಕಮ್ಮ ಕೂಗನ, ಮೀನು ಮೀನು ಅಂತಿದ್ದೆ ನೋಡು ಅವತ್ತು, ಮೀನು ಬಂದಿಲ್ಲ ಕಣಜ್ಜಿ, ಮೀನ್ ತಿನ್ನಂಗಾಗಿತ್ತಂತ ಹೇಳ್ತಿದ್ ನೋಡು. ಮೀನು ಬಂದಾನೆ ಪಾಪ. ಚೆನ್ನಾಗಿದಾವ ಮೀನು, ಗೊತ್ತಿರೋ ಪರಿಚಯ ಇದವನೇನೋ ಹುಡ್ಗ ಪಾಪ, ಬಾಳ ಚೆನ್ನಾಗಿರೋ ಮೀನ್ ತಂದಾನೆ ನೋಡ್, ತಗಣ್ತೀಯೇನು? ಒಂದೊಂದು 1.5 ಕೆಜಿ 2 ಕೆಜಿನೂ ಇದಾವೆ, ತಗ ಒಂದ್ 2-3 ಕೆಜಿ. ಮೀನು ಚೆನ್ನಾಗಿದಾವಮ್ಮ. ಯಾವ್ದಾವಿದಾವ ಕೈವು ಮೀನು ಲಕ್ಷ್ಮಕ್ಕ? ಯಾವ್ದು ಜಿಲೇಬಿ ಕಾಣ್ತೈತೆ, ಕಟ್ಲ ಐತೆ, ಇನ್ಯಾವ್ದಕ್ಕ ಇನ್ನೊಂದದು ಉದ್ದನೆ ಇರವು? ದೊಡ್ಡ ದೊಡ್ಡವಿದಾವೆ, 1.5 ಕೆಜಿ 2-2 ಕೆಜಿ ಇದಾವೆ, ಅವು ಯಾವ್ದಕ್ಕ ಇರವು ನೋಡು. ನೇತ್ರಮ್ಮ, ಅವು ಇವು ಕಣೆ, ಯಾವ್ದದು ಕಟ್ಲ ಇದಾವ್ ಕಣೆ, ಕಟ್ಲವು ಬಾಳ ಚೆನ್ನಾಗಿರ್ತವೆ, ಅಷ್ಟೇನ್ ಮುಳ್ಳುನು ಇರಲ್ಲ, ತಿನ್ನಕ್ಕೂ ಬಾಳ ಚೆನ್ನಾಗಿರ್ತಾವ್ ಕಣೆ. ತಗಣ್ತೀಯನ್ ತಗ ಕಣಣ್ಣ, ಚೆನ್ನಾಗಿದಾವ್ ತಾನೆ ಮೀನು ಮತ್ತೆ? ಎಂತ ಬೇಕಂತ ಕೊಟ್ಕಿಟ್ಟಿಯ ಮತ್ತೆ ನಮ್ಗೆ? ನೋಡ್ ಚೆನ್ನಾಗಿರವ ಹಾಕಪ್ಪ.
ಓ ನೋಡು, ಆ ಮೀನುಗಳಲ್ಲಿ ಯಾವ್ದಾದ್ರು ಒಂದ್ ಚೆನ್ನಾಗಿಲ್ಲ ಅಂತ ನೀನು ತೋರಿಸ್ಬಿಡು, ನೋಡ್ತೀನಿ ನಾನು. ಎಲ್ಲವೂ ಚೆನ್ನಾಗಿದಾವ್ ಕಣಕ. ಅಲ್ಲ ಇವಾಗಿನೂ ಕೆರೆಯಿಂದ ಬಲೆಯಿಂದ ಬಿಡಿಸ್ಕೊಂಡ್ ಬಂದಿರೋ ಕಣಕೋ. ಬಲೆಯಲ್ಲಿ ಬಿದ್ದಿದ್ದವು ಇವಾಗಿನೂ ಬಿಡಿಸ್ಕೊಂಡ್ ತಗೊಂಬಂದಿರೋದು ನೋಡ್, ಚೆನ್ನಾಗಿದಾವೆ, ಯಾವ್ದು ಬೇಕು ತಗೊಳಕ.
ತಗೋಬೇಕಿತ್ತು ಕಣಣ್ಣ, ಒಂಚೂರು ನಾನು ಒಂದ್ 2-3 ಕೆಜಿ ಬೇಕಿತ್ತು ನಮ್ಗೂನು. ಅದ್ರ ರೇಟ್ ಏನೈತೆ ಹೇಳಪ್ಪ ನೀನ್ ಮೊದ್ಲು. ನೀನ್ ರೇಟ್ ಮತ್ತೆ ಹೆಚ್ಚು ಕಮ್ಮಿ ಆಗಿ ಮತ್ತೆ ತಿರ್ಗಾ ಮತ್ತೆ ವಾಪಸ್ ಹಾಕೋದೇನ್ ಬೇಡ, ಸರಿ ಆಗಲ್ಲ. ಮೊದ್ಲು ರೇಟ್ ಹೇಳಪ್ಪ, ನೀನ್ ಏನ್ ರೇಟ್ ಹೇಳ್ತೀಯ? ನಮ್ಗೇನಾರು ಗೀಟಿರೆ ತಗೊಳ್ತೀವಿ, ಇಲ್ಲಾಂದ್ರೆ ಏನ್ ಬೇಡ.
ಒಂದ್ ರೇಟ್ ಹಾಕೊಡೋಣ, ನೋಡಿ ತಗೊಳ್ತೀವಿ, ನಾವೆಲ್ಲಾರು ತಗೊಳ್ತೀವಿ, ಹೆಚ್ಚು ಕಮ್ಮಿ ಮಾಡಿ ಹಾಕೊಡು ಒಂಚೂರು. ಎಲ್ಲಾರು ಒಂದೇ ಸಲ ತಗೊಳ್ತೀವಿ.
ಹೇಳ್ರಕ್ಕ, ನಿಮ್ಗೆ ಯಾಕೆ ಹೆಚ್ಚು ಕಮ್ಮಿ ಏನು ಮಾತಾಡೋದು? ನೋಡ್ರಕ್ಕ, ಎಲ್ಲ ತಾವಲು 160 ರೂಪಾಯಿ ಕೆಜಿಗೆ ಮಾರ್ತಿದ್ದೀನಿ. ಹಾಂ, ಯಾವುದು ಈ ಕಟ್ಲ ಹಂಗೇನೇ ಕಾಮನ್ ಕಾರ್ಕು, ಇವು ದೊಡ್ಡ ಮೀನು 2, 2.5 ಕೆಜಿ, 1.75 ಕೆಜಿ ಹಂಗೆ ಬರ್ತವೆ. 160 ರೂಪಾಯಿ ಕೆಜಿ ಹಂಗೆ ಮಾರ್ತಿದ್ದೀನಿ, 150 ರೂಪಾಯಿ ಕೆಜಿ ಹಂಗೆ ಕೊಟ್ಟೋಗ್ತೀನಿ, ತಗೊಳ್ರಿ ಸುಮ್ಮನೆ. ಹಾಂ, ಹಂಗೇನೇ ಜಿಲಾಬಿ ಬೇಕಂದ್ರೆ ನೋಡ್ರಿ, 120 ರೂಪಾಯಿನಾಗ ಮಾರ್ತಿರೋದು. ಒಂದು 10 ರೂಪಾಯಿ ಬಿಡ್ತೀನಿ, 110 ರೂಪಾಯಿ, 100 ರೂಪಾಯಿ ಹಂಗೆ ಕೊಟ್ರಿ ನಮಗೆ, ಸರಿನಾ?
ಇದ್ಯಾಕಣ ಈ ಪಾಟಿ ರೇಟ್ ಹೇಳ್ತಿದ್ಯಾ? ಹಾ, ನೀನ್ ಸರಿಯಾದವನ್ ಬಿಡಪ್ಪ ನೀನು. ನೋಡ್ ರೇಟ್ ಹೇಳೋಣ, ಎಲ್ಲಾರು ತಗೊಳ್ತೀವಂತ ಹೇಳಿರಿ, ಇನ್ನು ಇದಾರ್ ಕಣ ತಗೊಳೋರು. ನಾವ್ ತಗೊಂಡ್ರೆ ಇನ್ನೆಲ್ಲಾರು ನಮಗ್ ನೋಡೋನು ತಗೊಳ್ತಾರೆ. ನೀನ್ ನೋಡ್ ರೇಟ್ ಹೇಳಪ್ಪ. ನಾವ್ ಒಬ್ಬೊಬ್ರು ಇಬ್ಬಿಬ್ರಲ್ಲ, ಎಲ್ಲಾರು ಒಟ್ಟಿಗೆ ತಗೊಳೋದು. ಒಂಚೂರು ಹೆಚ್ಚು ಕಮ್ಮಿ ಹಾಕೊಡು. ನೀನೇನು ಹಿಂಗ್ ಹೇಳ್ತಿದ್ಯಾ ಒಂದೇ ರೇಟು?
ಇಲ್ಲ ಕಣ್ರಕ್ಕ, ದೇವರಾಣಿಗಳು ಇಲ್ಲ ಕಣ್ರಕ್ಕ, ನನ್ಗಂತೂ ಲಾಸ್ ಆಗ್ಬಿಡುತ್ತೆ. ನಾನು ಬೇರೆಯವ್ರಂಗೆ 200 ರೂಪಾಯಿ ಕೆಜಿ ಹಂಗೆ ಹೇಳ್ಬಿಟ್ಟು 150 ರೂಪಾಯಿ ನಂಗೆ ಕೊಡ್ರಿ ಅಂತ ಏನು ಹೇಳಲ್ಲ ಕಣಕ್ಕ. ನಾನು ಹೆಚ್ಚು ಕಮ್ಮಿ ಏನು ಹೇಳಲ್ಲ, ಕರೆಕ್ಟಾಗಿ ಮೊದಲೇನೇ ರೇಟು ನಿಮ್ಗೇನು ನನಗೂ ಲಾಸ್ ಆಗಬಾರ್ದು, ನಿಮ್ಗೂ ವ್ಯಾರ ಹಾಳಾಗಬಾರ್ದು, ಹಂಗೆ ಒಂದೇ ರೇಟ್ ಹೇಳ್ಬಿಟ್ಟಿದ್ದೀನಿ ಕಣ್ರಕ್ಕ. ಕಡಿಮೆ ಅಂತೂ ಮಾಡೋಕ್ಕಾಗಲ್ಲ ಕಣ್ರಕ್ಕ.
ಯಾಕಣ್ಣ ನೀನ್ ಹಿಂಗ್ ಹೇಳ್ತಿದ್ಯಾ? ಒಂದ್ ಕಡ್ಡಿ ಮುರಿದಂಗ್ ಮಾತಾಡಿದ್ರೆ ಸರಿ ಆಗುತ್ತೇನಣ್ಣ? ನೀನೇನ್ ಮೀನ್ ಮಾರೋದಕ್ ಬಂದಿದ್ಯೋ, ನೀನ್ ವಾಪಸ್ ತಗೊಂಡ್ ಹೋಗೋದಕ್ ಬಂದಿದ್ಯಾ? ಹಿಂಗ್ ಹೇಳಿದ್ರೆ ಸರಿ ಆಗುತ್ತಾ? ನೋಡು, ಒಂದ್ ರೇಟ್ ಮಾಡಿರಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಿರಬೇಕಾದ್ರೆ ತಗೋಬೋದಪ್ಪ. ನೀನು ಒಂದೇ ಸಲ ಹಿಂಗೆ ಕಂಡೀಷನ್ ಆಗಿ ಹಿಂಗ್ ನಿಂತ್ಕೊಂಡ್ಬಿಟ್ರೆ ಸರಿ ಆಗುತ್ತೆ ನನ್ನ? ನೋಡ್ ಕೊಡು ಬೇಕಾದ್ರೆ, ನೋಡು ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡು ರೇಟ್ ಬೇಕಾದ್ರೆ ತಗೊಳ್ತೀನಿ ನೋಡಪ್ಪ. ನಮ್ಮವ್ರೆಲ್ಲಾರು ನೋಡು, ಒಂಚೂರು ರೇಟ್ ಕಡಿಮೆ ಮಾಡಿದ್ರೆ ಬೇಕಾದ್ರೆ ಎಲ್ಲಾರು ಒಟ್ಟಿಗೆ ತಗೊಳ್ತೀವಿ. ಇಲ್ಲಿರೋರು ಬಿಟ್ಟು ಇನ್ನೊಂದು ಬೇರೆ ಬೇರೆಯವರೆಲ್ಲ ಕರೆಸ್ತೀನಿ ಬೇಕಾದ್ರೆ, ಅವ್ರದ್ದು ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ, ಬೇಕಾದ್ರೆ ತಗೊಳ್ತಾರೆ ನೋಡಪ್ಪ. ಆ ಊರು ಈ ಊರು ಸುತ್ಕೊಂಡು ಹೋಗೋಷ್ಟೊತ್ತಿಗೆ ಆ ಪೆಟ್ರೋಲ್ ರೇಟು ಅಲ್ಲೇ ಹೋಗ್ಬಿಡುತ್ತೆ ಕಣಣ್ಣ. ಇಲ್ಲೇ ನಿನ್ನ ಒಟ್ಟಿಗೆ ತಗೊಳ್ತೀವಿ ನಾವು. ನೋಡು ಏನ್ ರೇಟ್ ಕೊಡ್ತೀಯ ನೋಡಪ್ಪ ನೀನು. ಒಂದ್ ರೇಟ್ ಹಾಕೊಟ್ರೆ ಬೇಕಾದ್ರೆ ತಗೋಬೋದಪ್ಪ.
ಏ ನೋಡ್ದೇನಕ್ಕ ನೀನು ಮಾತಾಡೋದು, ಅಲ್ಲ ಹೇಳಿರೋದೇ ಮೊದಲೇ ರೇಟ್ ಕಡಿಮೆ ಹೇಳಿದೀನಿ ಅಂತದ್ರಲ್ಲಿ ತಿರ್ಗಾ ನೀವು ಹಿಂಗೆ ಹೇಳಿದ್ರೆ ಸರಿಯಾಗುತ್ತೇನಕ್ಕ? ಹಾಂ, ನನಗೂ ವ್ಯಾರ ಗೀಟಲ್ಲ ಕಣಕ್ಕೋ, ನಾನು ಕೆರೆ ತಾಲೂನು ದುಡ್ಡು ಕೊಟ್ಟು ತಗೊಂಬಂದು ಪೆಟ್ರೋಲ್ ಎಲ್ಲ ಖರ್ಚು ಮಾಡ್ಕೊಂಬಂದು ತಿರ್ಗಾ ಊರು ಊರು ಸುತ್ತಾಡ್ಕೊಂಡು ಬಿಸಿಲಲ್ಲಿ ತಿಂಡಿ ತಿಂದಂಗೆ ಊರೂರು ಸುತ್ಕೊಂಡು ನಾನು ವ್ಯಾಪಾರ ಮಾಡ್ಕೊಂಡು ಹೋಗೋದು ಕಣಕ್ಕೋ. ನನಗೂ ಒಂದು 10 ರೂಪಾಯಿ ಲಾಭ ಸಿಗ್ಲಿ ಅಂತ ತಾನೇ ನಾನು ಬರೋದು. ಅಂಥದ್ರಲ್ಲಿ ನೀವು ಹಿಂಗೆ ಹೇಳಿದ್ರೆ ಸರಿಯಾಗುತ್ತೇನಕ್ಕ? ಇರಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ಲಿ. ಒಂದು 10 ರೂಪಾಯಿ ಕಡಿಮೆನೇ ಕೊಡ್ರಕ್ಕ, ಇನ್ನೇನು ಮಾಡೋಕ್ಕಾಗುತ್ತೆ? 140 ರೂಪಾಯಿ ಕೆಜಿ ಹಂಗೆ ಹಾಕ್ಕೊಡ್ತೀನಿ, ತಗೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಅರೆ ಲಕ್ಷ್ಮಕ್ಕ ತಗಬಾರೆ, ನಿನ್ಗೆ ಯಾವ್ದಾದ್ರು ಬೇಕಿತ್ತೆ ಮೀನು? ಚೆನ್ನಾಗಿದಾವ ಬಾರೆ ತಗಬಾರೆ. ಲೇ ನೇತ್ರಮ್ಮ, ನಾನು ತಗಬೇಕಿತ್ತು, ಆದ್ರೆ ಏನ್ ಮಾಡ್ದೆ, ನಂತವಳು ಬೇರೆ ದುಡ್ಡಿಲ್ಲ ಏನಿಲ್ಲ, ನಮ್ಮ ಯಪ್ಪ ಬೇರೆ ಹೊಲ್ತಾ ಬೇರೆ ಹೋಗೈತೆ. ಮಂತಾವಳು ದುಡ್ಡು ಎಲ್ಲಿಟ್ಟೈತೆ ಏನಪ್ಪ ನನಗೂ ಗೊತ್ತಿಲ್ಲ. ಇವಣ್ಣ ಬೇರೆ ಬರುತ್ತಂತ ನನಗೆ ಗೊತ್ತಿರಲ್ಲ ಏನಿಲ್ಲ. ಈಗ ಏನ್ ಮಾಡ್ದಪ್ಪ ಒಂದು ಗೊತ್ತಾಗ್ತಿಲ್ಲ. ಅಣ್ಣ ಮುಂದಿನ ವಾರನೇ ತಗೊಳ್ತೀನಿ, ಈಗ ಇವ್ರಿಗೇನೆ ಕೊಡೋಣ, ಇನ್ನೇನ್ ಮಾಡಕ್ಕಾಗುತ್ತೆ, ನಂತ ದುಡ್ಡಿಲ್ಲ ಏನಿಲ್ಲ. ಏ ಲಕ್ಷ್ಮಕ್ಕ, ಇದೇನೆ ಹಿಂಗ್ ಮಾತಾಡ್ತೀಯ? ತಿನ್ನ ಆಸೆ ಇಟ್ಕೊಂಡ್ಬಿಟ್ಟು ನೀನು ಮುಂದಿನ ವಾರ ಬರೋಣ ಅಂತ ಹೇಳ್ತಿದ್ಯಾ? ಒಂದ್ ಕೆಲಸ ಮಾಡಿ, ನಿನ್ ಬೇಕಾದ್ರೆ ಅದು ಡೈರಿದು ದುಡ್ಡು ಬರುತ್ತಲ್ಲ ಮುಂದಿನ ವಾರ, ಡೈರಿನ ಬಿಲ್ ಆಗುತ್ತಲ್ಲ, ಅವಾಗ ಬೇಕಾದ್ರೆ ಕೊಡುವಂತೆ. ಒಂದ್ ಕೆಲಸ ಮಾಡುವ, ನಾನು ದುಡ್ಡು ಕೊಡ್ತೀನಿ, ನೀನ್ ತಗ ಇವಾಗ. ನಾನೇ ದುಡ್ಡು ಕೊಡ್ತೀನಿ ಇವಾಗ. ಸರಿ ಕಣೆ ನೇತ್ರಮ್ಮ, ಆಯ್ತು ಹಂಗಾರೆ ತಗೊಂಡ್ತೀನಿ ಬಿಡುವ. ಅಣ್ಣ ಒಂದ್ ಕೆಲಸ ಮಾಡೋಣ, ನನಗೂ ಒಂದ್ 2 ಕೆಜಿ 2 ಕೆಜಿ ಏನ್ ಬೇಡ, 1 ಕೆಜಿ ಜಿಲೇಬಿ ಹಾಕು. ಹಂಗೇನೇನೆ ಸಾಂಬಾರ್ಗೆ ಕಾಮನ್ ಕಾರ್ಕೇನ್ ಬೇಡ, ನನಗೆ ಕಟ್ಲ ಹಾಕೋಣ, ಕಟ್ಲ ಒಂದ್ 2 ಕೆಜಿ ಹಾಕು ನೋಡಿ, 2, 2.5 ಕೆಜಿ ಅಂತದ್ ಬರೋವಂಥದ್ದು ಚೆನ್ನಾಗಿರೋ ಒಂದ್ ಹಾಕೋಣ ಹಂಗೇನೇನೆ.
ಯಾಕೆ ಬರೀ 1 ಕೆಜಿ ಜಿಲೇಬಿ ತಗೊಂತಿದ್ಯಾ? ಸಾಕಾಗುತ್ತಾ ನಿಮ್ಗೆ? ಹಾ ಮುಖಣೆ ನೇತ್ರಮ್ಮ, ಇನ್ನೆಷ್ಟೇ ನಾನು ನಮ್ಮ ಅಪ್ಪ, ನಮ್ಮ ಹುಡುಗ, ನಮ್ಮ ಅತ್ತೆ, ನಮ್ಮ ಮಾಮ ಅವರು ಇವು ಮಗಳ ಮನೆಗೆ ಹೋಗಿದ್ದಾರೆ. ಹಂಗಾಗಿ ಅವರು ಇಲ್ಲ ಏನಿಲ್ಲ, ನಾವು ಮೂರೇ ಜನ ಮನೇಲಿರೋದು. ಸುಮ್ಮನೆ ಆ ಹುಡುಗನೂ ಮುಳ್ಳು ಅದು ಇದು ಅಂತ ಆಸೆಗೆ ಒಂಚೂರು ಕಬಾಬ್ ಮಾಡಿದ್ರೆ ಆ ಜಿಲೇಬಿ ಕಬಾಬ್ ಮಾಡ್ತೀನಿ, ಅದಿದ್ರೆ ಒಂದ್ ಸ್ವಲ್ಪ ತಿಂತಾನೆ ಅಷ್ಟೇನೆ. ಅದು ಬಿಟ್ಟು ಅವನೇ ಸಾಂಬಾರೇನು ತಿನ್ನಲ್ಲ. ನಾವಿಬ್ರೇನೆ ಗಂಡ ಹೆಂಡತಿ ಇಬ್ರಾಳನೆ ತಿನ್ಬೇಕು, ಸುಮ್ಮನೆ ಸರಿ ಆಗಲ್ಲ. ಒಂದು 3 ಕೆಜಿ ಕೊಡೋಣ ಸಾಕು. ಜಿಲೇಬಿ 1 ಕೆಜಿ, ಹಂಗೇನೇ ಕಾಮನ್ ಕಾರ್ಕೋ ಕಟ್ಲ ಒಂದ್ 2.5 ಕೆಜಿ 3 ಕೆಜಿ ಹಾಕಪ್ಪ ಸಾಕು. ಗೌರಜ್ಜಿ ಅಲ್ಲೋಗಿ ನಿಂತ್ಬಿಟ್ಟಿಯೋ, ನಮ್ಗೆಲ್ಲ ಕರೆದ್ಬಿಟ್ಟು ನೀನು ಹೋಗಿ ನಿನ್ಕೊಂಡ್ಬಿಟ್ಟಿದ್ಯಾ? ಬಾ ತಗಬಾರಜಿ. ಹಾ ಯಾಕೆ ತಗೊಳಲ್ವಾ ನಿನ್ ಮೀನು? ಹಾ ಇಲ್ಲ ಕಣೆ ನೇತ್ರಮ್ಮ, ನಾನ್ ತಗೊಂಡಾಯ್ತು, ನೀನ್ ತಗ. ನಿಮ್ಮ ಅಜ್ಜ ಅಲ್ಲೇ ನೆನೆ ರೋಡ್ ತಾವಲೆ ನೀನ್ ಹೇಳ್ ಕಳ್ಸಿತ್ತಂತೆ. ನಾನು ಒಂದ್ 2 ಕೆಜಿ ಜಿಲೇಬಿ ನಾನು ಒಂದು 3.5 ಕೆಜಿ ಕಾಮನ್ ಕಾರ್ಕ್ ಮೀನ್ ತಗೊಂಡೆ ಕಣೆ, ಬಹಳ ಚೆನ್ನಾಗಿದಾವೆ, ತಗ ತಗ. ನೋಡ್ದೇನ ಈ ಅಜ್ಜಿ ಅಲ್ಲೇ ನಮ್ಕಿಂತ ಮುಂಚೆನೆ ತಗೊಂಡ್ಬಿಟ್ಟು ತಗೊಂಡಾದ್ಮೇಲೆ ನಮಗ್ ಕರ್ದಿದ್ಯಾ ಹಂಗಾರೆ? ಪರವಾಗಿಲ್ಲ ಕಣಜ್ಜಿ ನೀನು ಅಂತರು. ಯಾ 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 ನೋಡ್ದೇನೆ ಈ ಹುಡುಗಿ ಮಾತಾಡೋದು, ಎಲ್ಲ ಮೀನು ಒಂದೇ ತರದ ಇದಾವೆ, ತಗಳೆ ಸುಮ್ನೆ. ಆಹಾ ಗೌರಮ್ಮ, ಮಂತವ ಮನೆ ಮುಂದೆ ಎಲ್ಲ ಮೀನೆಲ್ಲ ಜೋರಾಗಿ ವ್ಯಾಪಾರ ಮಾಡ್ತಿದ್ದೀರಾ? ಹಾ ಯಾವ್ದಾವ್ದೋ ಮೀನ್ ತಗೊಂತಿದ್ದೀರಮ್ಮ? ಯಾವ್ದೇ ಮೀನು? ಹಾ ಏ ಪುಟ್ಟಜ್ಜಿ, ಬಾ ತಗ ಬಾ. ಅವ್ನ್ ಗೊತ್ತಿರೋನೇ ಹುಡುಗ ಪಾಪ, ಪಕ್ಕದೂರವನು, ಹಂಗಾಗಿ ಗೊತ್ತಿತ್ತಲ್ಲ ಪಾಪ, ಬಂದಾನೆ ನಮ್ಗೂ ಮೀನ್ ಕೊಟ್ಟೋಗಕ್ಕೆ. ಅದಕ್ಕೆ ಎಲ್ಲಾರ್ಗೂ ಕರೆದು ಮೀನ್ ತಗೊಂತೀರ ಅಂದಾಗ ಅವ್ರು ತಗೊಂತಿದ್ದಾರೆ. ಬಾ, ನಿನ್ಗೆ ಏನಾರ ಬೇಕಿತ್ತ ಮೀನು? ಬೇಕಂದ್ರೆ ಬಾ ತಗ ಬಾ. ಅಲ್ಲ ಕಣೆ ಗೌರಮ್ಮ, ನೀನು ಸರಿಯಾದವಳೆ ಬಿಡೆ ನೀನು ಅಂತಾರ. ಹಾ ಆಹಾ, ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡದ್ ಕಲ್ತೀಯ ನೀನು ಅಂತಾರ. ಹಾ ಯಾಕೆ ನಮ್ಮ ಎಲ್ಲಾರ್ಗು ಕೂಗ್ ಕರ್ದೀಯ ಮೀನು ಬಂದ ತಗೊಬರ್ರಿ ಅಂತ? ನನಗೂ ಒಂದ್ ಮಾತು ಹೇಳಿದ್ರೆ ಏನಾಗ್ತಿತ್ತು ನಿನ್ಗೆ? ಹಾ ನಾನು ಬಂದ್ ತಗೊಂತಿರ್ಲ್ವಾ ಎಲ್ಲಾರಂತೆ ನಾನು? ಇವಾಗ ನಾನು ಬಂದಾದ್ಮೇಲೆ ಹೇಳ್ತಿದೀಯಲ್ಲ ನೀನು. ಹಾ ಪರವಾಗಿಲ್ಲ ಕಣಮ್ಮ ನೀನು ಅಂತಾರೋ. ಯಾ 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 ನೋಡ್ದೇನೆ ಇವಜ್ಜಿ. ಅಲ್ಕಣಜ್ಜಿ, ನೀನ್ ತಗೊಳಲ್ವಲ್ಲ ಅದಕ್ಕೆ ತಗೊಳಲ್ಲ ಅನ್ಕೊಂಡು ನಾನೇನ್ ಮಾಡ್ದೆ, ಸುಮ್ನಾಗ್ಬಿಟ್ಟಮ್ಮ. ನನ್ಗೇನ್ ಗೊತ್ತು ನೀನ್ ತಗೊಳ್ತೀಯ ಅಂತ? ಹಾ ಗೊತ್ತಿದ್ರೆ ನಿನ್ಕಿಂತ ಮುಂಚೆನೇ ನಾನೇನು ಬಂದ್ಬಿಟ್ಟು ನೀನ್ ಬರಕ್ಕಿಂತ ಮುಂಚೆನೇ ಕರೆದ್ ಬರ್ತಿದ್ನಮ್ಮ. ಹಾ ಏನು ಬಾ ತಗಬಾ, ಚೆನ್ನಾಗಿದಾವ ಮೀನೇನು. ಹಾ ಏನು ಆಗಿಲ್ಲ, ಇನ್ನು ಚೆನ್ನಾಗಿದಾವ, ಬಾ ತಗಬಾ. ಇವಾಗ ತಗ ಅಂತ ಎಷ್ಟ್ ಚೆನ್ನಾಗಿ ಹೇಳ್ತಿದ್ದೆ ನೀನು. ಎಲ್ಲಾರು ನೀವು ಮಾತ್ರ ದೊಡ್ಡ ದೊಡ್ಡವೆಲ್ಲ ಆರಿಸ್ಕೊಂಡು ಚೆನ್ನಾಗಿರೋವೆಲ್ಲ ಆರಿಸ್ಕೊಂಡು ತಗೊಂಡ್ಬಿಟ್ರಿ. ಇವಾಗ ಚೆನ್ನಾಗಿರಲ್ವಲ್ಲ ಸಣ್ಣ ಸಣ್ಣ ಮೀನು, ಮುಳ್ಳ ಮೀನು ನನಗ್ ಕೊಡೋದಕ್ಕ? ಬಿಡ್ರಮ್ಮ, ಸರಿಯಾಗಿದ್ದೀರಾ ನೀವು ಅಂತಾರ. ಅದೇನೆ ಇವಜ್ಜಿ ಮಾತಾಡೋದು. ಅಲ್ಕಣಜಿ, ಅವ್ನ್ ಪಾಪ ಹುಡ್ಗ ತಗೊಂಬಂದಿರೋ ಮೀನು ಯಾವ್ದು ಸಣ್ಣದೇನಿಲ್ಲ, ಎಲ್ಲದನ್ನು ದೊಡ್ಡವೇ ಇದಾವೆ. 1.5 ಕೆಜಿ 2 ಕೆಜಿನವೇ ಇರವು. ಜಿಲಾಬಿ ಮಾತ್ರ ಸಣ್ಣವಿರವು, ಎಲ್ಲಾನು ಒಂದೇ ಸೈಜ್ ಇದಾವೆ. ಸುಮ್ನೆ ತಗೋವಾಗ ಸುಮ್ನೆ ಒಂದೇ ಸುಮ್ನೆ ಇರವೆ ನಾವು ತಗೊಂಡಿರೋದು, ನಾವು ತಗೊಂಡಿರೋ ಅಂತವೇ ಈಗ್ಲೂ ಇರವು, ಏನ್ ಸಣ್ಣವೇನಿಲ್ಲ, ಹೋಗ್ ಸುಮ್ನೆ ತಗೋವಾಗ. ಆಹಾ ಅದೆಷ್ಟ್ ಮಾತಾಡ್ತೀಯ ಇಲ್ಲ ಪಾಪ. ಹಾ ಎಲ್ಲೋಗಿದ್ದು ಇಷ್ಟ ದಿವಸ ಕಾಣ್ತಿರಲ್ಲ. ಅಲ್ಲ ನಿನ್ ಮಕ ನೋಡದೇನೆ 5-6 ತಿಂಗಳಾಯ್ತಪ್ಪ. ಮೊದ್ಲೆಲ್ಲ ಮೀನ್ ತಗೊಂಡ್ಬರ್ತಿದ್ದೆ, ಇವಾಗ ಯಾಕೆ ಬರ್ತಿರಲ್ಲ? ಹಾ
ಕಣಜ್ಜಿ, ನನಗೆ ಹುಷಾರಿರಲ್ಲ, ಅದಕ್ಕೆ ಬರ್ತಿರಲ್ಲ ಅಷ್ಟೇನೆ. ನೆನೆ ಇನ್ ಮೇಲಿಂದ ಏನು ಬರ್ತೀನಿ, ತಗೊಳುವಂತೆ ಬಾ ತಗಬಾ. ಯಾವ್ದು ಬೇಕಿತ್ತು ಮೀನು ನಿನಗೆ? ಹಾಂ, ಜಿಲೇಬಿ ಐತೆ, ಕಟ್ಲ ಐತೆ, ಕಾಮನ್ ಕಾರ್ಕ್ ಐತೆ, ಹಂಗೆ ನೆನೆ ರಘು ಮೀನು ಐತೆ, ಯಾವ್ದು ಬೇಕು ನೋಡು, ಯಾವ್ದು ತಗೊಳ್ತೀಯ?
1-2 ಕೆಜಿ ಕಾಮನ್ ಕಾರ್ಕ್ ಬೇಕಿತ್ಕೊಂಡ್ಲ ಪಾಪ. ಮೊಟ್ಟೆ ಮೀನಿದ್ರೆ ಕೊಡವು, ಚೆನ್ನಾಗಿರ್ತವೆ ತಿನ್ನಕ್ಕೆ. ಮೊಟ್ಟೆ ಬಿದ್ರೆ ಕೊಡಿಲಿ. ಒಂದ್ 2-3 ಕೆಜಿ ಹಾಕು ನೋಡಿ, ಚೆನ್ನಾಗಿರವು.
ಸರಿ ಸರಿ ಕಣಜ್ಜಿ, ಆಯ್ತು. ಏನಾರ ತಗೊಂಬ ಒಡಗು. ಏನಾರ ನಾನು ತಪ್ಲೆ ಗಿಪ್ಲೆ ಏನಾರ ಇದ್ರೆ ತಗೊಂಬ ಒಡಗೋಜಿ, ಹಾಕ್ಕೊಡ್ತೀನಿ ಅದ್ರಲ್ಲೇ. ನನ್ನ ಕವರ್ ಗಿವರ್ ಏನು ತಗೊಂಬಂದಿಲ್ಲ, ಒಡಗು.
ತಗೊಂಬರ್ತೀನಿ ನೋಡ್, ಚೆನ್ನಾಗಿರೋ ಹಾಕ್ಲ ಪಾಪ. ಮತ್ತೆ ಅಜ್ಜಿ ಕಣ್ಕಾಣಲ್ಲ ಅಂತ ಮತ್ತೆ ನೀನು ರೇಟ್ ಗೇಟ್ ಗೊತ್ತಾಗಲ್ಲ ಅಂತ ಎಂತ ಬೇಕಂತ ಹಾಕಿ ಮತ್ತೆ ರೇಟ್ ಗೇಟ್ ಜಾಸ್ತಿ ಹೇಳಿಯ ಮತ್ತೆ, ಸರಿನಾ? ಹಾ ನೋಡು, ಒಂಚೂರು ನನ್ಗೆ ಹೆಚ್ಚು ಕಮ್ಮಿ ಹಾಕೊಡ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ ನೀನು.
ಎಲೆ ಎಲೆ ನೋಡ್ದೇನೆ ಈ ಅಜ್ಜಿ ಹೆಂಗಾಡುತ್ತಂತವ್. ಅಯ್ಯ ಹೋಗಜ್ಜಿ, ಹಾಕ್ಕೊಡ್ತೀನಿ, ಅದ್ಯಾಕೆ ಹಿಂಗಾಡ್ತೀಯ? ಆ ಹಾ ಹಾ ಒಡಗ್ರಕ ಒತ್ತಾಯ್ತ್ಕೊಂಡು ಒಡಗ್ರಕ, ನಾನು ಮುಂದೂರಿಗೆ ಬೇರೆ ಹೋಗ್ಬೇಕು ತಿರ್ಗಾ, ಇನ್ನೊಂದು ನನಗೂ ಒತ್ತಾಗ್ಬಿಡುತ್ತೆ, ಹೋಗಿ ತಿಂಡಿ ತಿನ್ಬೇಕು. ಒಡಗ್ರಿ, ತೂಕ ಮಾಡಿಸ್ಕೊಂಡು ಹೋಗಿ ತಗೊಂಡೋಗಿರಂತೆ ಬಿರ್ನೆ. ಏನಾರು ತಪ್ಲಿ ಏನಾರು ತಗಿದ್ರೆ ತಗೊಂಬರ್ರಿ ಒಡಗ್ರಕ. ಒಡಗೋಜಿ, ಒತ್ತಾಯ್ತ್ಕೊಂಡು ಒಡಗೋಜಿ, ನೀನಿನ್ನು ಯಾಕೆ ಹಿಂಗೆ ನಿಂತೀಯ? ಹೋಗಜ್ಜಿ, ತಗೊಂಬ ಏನಾರು ತಪ್ಲೆ ಏನಾರು ಇದ್ರೆ ಬಿರ್ನೆ ಹಾಕ್ಕೊಡ್ತೀನಿ ಒಡಗೋಜಿ, ಒತ್ತಾಯ್ತು. ಆಹಾ, ಈ ಅಜ್ಜಿ ನೋಡು ಇನ್ನೂ ನೋಡ್ತಾ ನಿಂತಿರೋದು.
ಏ ಗೌರಮ್ಮ ಒಡೋಗೆ, ನಾನು ತಿರ್ಗಾ ಮಂತ ಹೋಗಿ ವಾಪಸ್ ಬರೋಷ್ಟೊತ್ತಿಗೆ ಒತ್ತಾಗುತ್ತೆ. ಒಡಗು, ಏನಾರ ತಪ್ಲೆನ ಏನಾರ ಇದ್ರೆ ತಗೊಂಬ ಒಡೋಗೆ. ತಿರ್ಗಾ ಬಂದು ನಾನು ವಾಪಸ್ ಕೊಟ್ಟೋಗ್ತೀನಿ ನಿನ್ಗೆ, ಒಡಗು. ಪಾಪ ಸುನಿಲ ಒಡೋಗಪ್ಪ, ನಿಮ್ಮ ಅಮ್ಮಂತವ ಹೋಗ್ಬಿಟ್ಟು ತಪ್ಲೆ ಏನಾದ್ರೂ ಇಸ್ಕೊಂಬ ಒಡಗು. ಆ ಅಜ್ಜಿ ಆಮೇಲೆ ತಗೊಂಬಂದ್ ಕೊಟ್ಟೋಗುತ್ತೆ, ಒಡಗು ಇಸ್ಕೊಂಬ. ಅಜ್ಜಿ ಸುಮ್ನಿರಜ್ಜಿ, ಈ ಅಜ್ಜಿ ಮಂತವಳೆ, ನೀನು ಹೋಗಿ ಇಸ್ಕೊಂಬರ್ಲಿ, ಸುಮ್ನಿರು. ಒಟ್ಟು ಜಂಬ ಕಣಜಿ ಈ ಅಜ್ಜಿಗೆ, ಸುಮ್ನಿರು ಬೇಡ. ಏಯ್ ಆಹಾ, ಹಿರಿಯರಿಗೆ ಹಿಂಗ್ ಮಾತಾಡ್ತಾರೇನಾ? ಹಾ, ಅವ್ರ ಎಷ್ಟು ದೊಡ್ಡವ್ರು, ಒಡಗ್ ತಗೊಂಬ ಒಡಗು. ಓಹೋ, ತಿರುಗ್ ಬೇರೆ ಮಾತಾಡ್ತಾನೆ ಏನೇನೋ ಅಂತಾನೆ ಬೇರೆ. ಒಡಗ ಇಸ್ಕೊಂಬ ಒಡಗು. ಇನ್ನೇನೋ ತಗೊಂಡ್ಬಿಟ್ಟು ಕಳ್ಳ ಪಾಪ, ಈಗ ತೊಳೆಯವ್ರು ಯಾರಲ್ಲ ಪಾಪ. ಹಾ, ನಿಮ್ಮ ಅಜ್ಜ ಬೇರೆ ಮಂತಾವ್ಲಿಲ್ಲ, ಏನ್ಲ ಮಾಡೋದೀಗ? ಹಾ, ಆ ಸಿಪ್ಪೆ ಎಲ್ಲ ತೆಗ್ದು ಅದನ್ನ ಉಜ್ಜಿ ಆ ಹೊಟ್ಟೆಲಿರೋವೆಲ್ಲ ತೆಗ್ದು ಎಲ್ಲ ಕುಯ್ದು ರೆಡಿ ಮಾಡೋ ಅಷ್ಟೊತ್ತಿಗೆ ನನ್ಗಂತೂ ಸೊಂಟೆಲ್ಲ ಮುರಿದೋಗುತ್ ಕಳ್ಳ ಪಾಪ. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ ಕಳ್ಳೆ. ಅಜ್ಜಿ, ಒಂದ್ ಕೆಲಸ ಮಾಡೋಣ, ನಾನು ನೀರ್ ಹಾಕ್ತೀನಿ, ನೀನೆಲ್ಲ ನಾನು ಸಿಪ್ಪೆ ಎಲ್ಲ ತೆಗ್ದು ತೊಳಿ ನಡಿ ಅಜ್ಜಿ, ನಾನು ಬರ್ತೀನಿ. ಹಾ, ಇಬ್ರಾಳು ತೊಳಿಯ ನಡಿ. ಒತ್ತಾಗುತ್ ಕಂಡ್ಲ ಪಾಪ, ನಾವ್ ಇಬ್ರಾಳನ್ನು ಮಾಡಿದ್ರೆ ನೀನ್ ಬರೀ ನೀರ್ ಹಾಕ್ತೀಯ, ಆ ಸಿಪ್ಪೆ ಎಲ್ಲ ಇದ್ ಮಾಡಿ ಅವೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಇನ್ನೂ ಒತ್ತಾಗುತ್ ಕಂಡ್ಲ ಪಾಪ. ನೋಡಂತಡಿ, ನಿಮ್ಮ ಅಜ್ಜಿ ಏನಾರು ಬರುತ್ತೇನಂತ ಕಾಯನ, ಇಲ್ಲ ನಿಮ್ಮ ಅಮ್ಮ ಹಿಂಗ್ ಕರಿ. ಇದ್ಯಾವಾಗ ತಗೊಂಡ್ರಿ ಮೀನ? ಹಾ ಹಾ ಹಾ, ಅಲ್ಲೇ ಅಜ್ಜಿನೂ ನಮ್ಮ ಮಗ ಇಬ್ರಾಳನ್ನು ತಗೊಂಡ್ಬಿಟ್ಟು ನಿಂತ್ಕೊಂಡಿದ್ದೀರಾ? ಹಾ, ಹೋಗ್ರಿ ಅತ್ಲಾಗ ತೊಳ್ಕೊಂಬರ್ರಿ ಹೋಗ್ರಿ, ಒತ್ತಾಗುತ್ತತ್ಲಾಗೆ. ಕರೆಂಟ್ ಗಿರೆಂಟ್ ಹೋದಾತು, ಖಾರ ಎಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ, ಹೋಗ್ರಿ ಅತ್ಲಾಗ ತೊಳ್ಕೊಂಬರ್ರಿ ಬಿರ್ನಿ ಅತ್ಲಾಗಿ ರೆಡಿ ಮಾಡ್ಬಿಡೋಣ ಅತ್ಲಾಗಿ. ಏ ರೆಡಿ ಏನೋ ಮಾಡ್ಬೋದು ಕಡೆ ಅಮ್ಮಣ್ಣಿ. ಹಾ, ಇದೊಂದು ತೊಳೆಯವ್ರು ಯಾರೇ ಈಗ? ನನ್ನ ಕೈಲಂತೂ ಆಗಲ್ ಕಣಮ್ಮ. ಅದೇ 2 ಗಂಟೆ ಬೇಕು ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ತೊಳೆದು ಆ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡೋ ಅಷ್ಟೊತ್ತಿಗೆ ಎಲ್ಲನೂ ಒತ್ತಾಗುತ್ ಕಣಮ್ಮಣಿ. ನನ್ನ ಸೊಂಟ ಎಲ್ಲ ಮುರಿದೋಗ್ಬಿಡುತ್ತೆ ಅಷ್ಟೇ ನೆನೆ. ನಿಮ್ಮ ಮಾಮ್ ಬರ್ಲಿ ತಡಿ ಅತ್ಲಾಗಿ, ಕಾಯ್ಕೊಂಡಿರ್ತೀನಿ ಅತ್ಲಾಗಿ, ಇಟ್ಟಿರ್ತೀನಿ. ನಿಮ್ಮ ಮಾಮ್ ಬಂದ್ರೆ ಅತ್ಲಾಗಿ ಇಬ್ರಾಳನ್ನು ಸೇರ್ಕೊಂಡ್ಬಿಟ್ಟು ಈ ಪಾಪ ನೀರ್ ಹಾಕ್ತಾನೆ, ತೊಳೆದ್ಬಿಡ್ತೀವಿ ಅತ್ಲಾಗ ಬಿರ್ಬಿರ್ನೆ ಅತ್ಲಾಗಿ. ಅಜ್ಜಿ ಅಜ್ಜಿ, ತಾತ ಬಂತು ಕಣಜ್ಜಿ, ಅಲ್ಲಿ ನೋಡಲಿ ತಾತ ಬಂತು.
ಯಾಕೆ ಹಿಂಗ್ ನಿಂತ್ಕೊಂಡಿದ್ಯಾ? ಹಾ ಆಹಾ, ಇನ್ನು ಮೀನ್ ತೊಳೆದಿಲ್ವಾ? ಆಹಾ, ಈ ಅಜ್ಜಿ ನೋಡು ಅಲ್ ಕಣೆ, ಆ ಮೀನು ಬಿರ್ನೆ ತೊಳಿಲಿಲ್ಲ ಅಂದ್ರೆ ಹಾಳಾಗೋಗ್ಬಿಡುತ್ ಕಣೆ. ಬಿರ್ನೆ ತೊಳೆದು ಸಾಂಬಾರ್ ಮಾಡ್ಬೇಕು, ಹೋಗಿ ಬಿರ್ನೆ ತೊಳ್ಕೊಂಬ ಅತ್ಲಾಗಿ. ಹಾ ಪಾಪ ಹೋಗ್ಲಾ, ನೀರ್ ಹಾಕೋಗು, ನಿಮ್ಮ ಅಜ್ಜಿ ತೊಳೆಯುತ್ತೋಗ ಮೀನು, ಆ ಸಿಪ್ಪೆ ಎಲ್ಲ ತೆಗ್ದು ಎಲ್ಲ ರೆಡಿ ಮಾಡಿ ತೊಡಗು.
ಅಜೋ, ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಅಂತ ನೀನು. ಮೀನೇನೋ ತಗ ಅಂತ ಹುಡುಗನ ಕೈಲಿ ಹೇಳ್ ಕಟ್ ಕಳ್ಸ್ಬಿಟ್ಟಿದೆ ಆ ಮೀನವನ ಹತ್ರ. ತಗೊಂಡಿಲ್ಲಿ ಮೀನ್ ತೊಳಿಯಕ್ಕಾಗಲ್ಲ, ನಂಗೆ ತೊಳಿಯಕ್ಕಾಗುತ್ತಾ? ಅಲ್ಲ, 2-3 ಗಂಟೆ ಟೈಮ್ ಬೇಕು ಅದನ್ನ ತೊಳೆದು ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡೋ ಅಷ್ಟೊತ್ತಿಗೆ. 5 ಕೆಜಿ ಮೀನ್ನ ನಾನು ಒಬ್ಳೆ ತೊಳಿಯಕ್ಕಾಗುತ್ತಾ? ನಡಿ, ಇಬ್ರಾಳು ತೊಳ್ಕೊಂಬರೋದು ನಡಿ ಅಜೋ. ನೋಡು ಎಷ್ಟು ಚೆನ್ನಾಗಿ ಹೇಳ್ತಿದ್ದೆ ನನ್ ಒಬ್ಳಿಗೆ ತೊಳ್ಕೊಂಬ ಅಂತ.
ಹೋ, ಇದು ಯಾ ನನ್ನ ಮಗಂಗೆ ಬೇಕಿತ್ತು ಹೋಗತ್ಲಾಗಿ. ನಾನು ಹಾಳಾದವ್ನು ಸುಮ್ಮನಾರು ಇರಲ್ಲ ಏನಿಲ್ಲ. ನಂದು ಏನು ಕರ್ಮನ ಏನು ಅತ್ಲಾಗಿ ತಗೊಂಬಾರಮ್ಮ ಅತ್ಲಾಗಿ. ಇವಾಗಿನೂ ಹೊಲ್ತಾವೆಲ್ಲ ಹಸುಗಳೆಲ್ಲ ಕಟ್ಟಾಕ್ಬಿಟ್ಟು ಇವಾಗಿನೂ ಬಂದು ಒಂದು ಗಳಿಗೆ ಸುಧಾರ್ಸ್ಕೊಳಣ ಅಂತಿದ್ದೆ, ಅಷ್ಟ್ರಲ್ಲಿ ನಿಂದು ಬೇರೆ ಸ್ಟಾರ್ಟ್ ಆಯ್ತಲ್ಲಿ. ತಗೊಂಬಾ ಇಲ್ಲಿ, ಇಬ್ರಾಳನ್ನು ತೊಳಿಯೋಣ. ಲೇ ಪಾಪ, ಆ ಚಾಕು ಅವು ಇವು ತಗೊಂಬಾರ್ಲ ಇಲ್ಲಿ ಬಿರ್ನೆ, ತೊಳೆದತ್ಲಾಗಿ ರೆಡಿ ಮಾಡಿಬಿಡೋಣ. ಅಮ್ಮಣಿ, ಸರೋಜಮ್ಮ, ಕರೆಂಟ್ ಗಿರೆಂಟ್ ಹೋದಾತು, ಒಡಗ್ ನೀನು ಒಂಚೂರು ಖಾರ ಎಲ್ಲ ರೆಡಿ ಮಾಡ್ಕೊ ಒಡಗು, ಒತ್ತಾಗುತ್ತತ್ಲಾಗಿ ಒಂಚೂರು. ಹಂಗೇನೇನೆ ಹೋದ್ಸಲಿ ಹಂಗೇನೇನೆ ಒಂಚೂರು ಹುಣ್ಸೆ ಹುಳಿ ಕಡಿಮೆ ಹಾಕ್ಬಿಟ್ಟಿದ್ದೆ, ಒಂಚೂರು ಹುಳಿ ಒಂಚೂರು ನೋಡಾಕಮ್ಮ. ಹಾ.
ಸರ್ಕಣ್ ಮಾಮ, ಆಯ್ತಾ? ನೋಡ್ ಹಾಕ್ತೀನಿ ಈ ಸಲ. ಹೋದ್ ಸಲ ಅಂದ್ರೆ ನನ್ಗೆ ಯಾಕೋ ಗೊತ್ತಾಗ್ಲಿಲ್ಲ, ಹೊಸ ಹುಣಸೆ ಹಣ್ಣು ಹುಳಿ ಗೊತ್ತಾಗ್ಲಿಲ್ಲ. ಈ ಸಲ ನೋಡ್ ಹಾಕ್ತೀನಿ ಬಿಡು ಮಾಮ.
ತಿರ್ಗಾ ನಿನ್ಕಂಡು ಏನ್ಲ ಮಾಡ್ತಿದ್ಯಾ? ಒಡಗು ಆ ಚಾಕು, ಒಂದ್ ಬಕೆಟಲ್ಲಿ ನೀರ್ ತಗೊಂಬ, ಹಂಗೆ ಚಾಕು ತಗೊಂಬ, ಎಲ್ಲನೂ ಕಟ್ ಮಾಡಕ್ಕೆ. ಒಡಗು ಬಿರ್ನೆ ಹೋಗೋಣತ್ಲಾಗಿ, ಹೋಗಿ ತೊಳ್ಕೊಂಬರೋದ್ ನಡಿ.
ನೋಡಿದ್ರಂದ್ರಪ್ಪ, ನೀವು ಮೀನ್ ತಗೊಂಡು ಹಿಂಗೆ ನಾನು ಕ್ಲೀನ್ ಮಾಡೋದು. ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಾನು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ, ಹಂಗೇನೇನೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಯಾರ್ಯಾರು ವಿಡಿಯೋನ ನೋಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.